ನೀವು ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಗೀತಾ ಸರ್, ಗೀತಾ.
ಗೀತಾ ಅಂತನಾ?
ಹಾ.
ಓಕೆ. ನಿಮ್ಮ ಏನಕ್ಕಮ್ಮ, ಎಲ್ಲಿಂದಮ್ಮ ನೀವು ಇರೋದು?
ಮೈಸೂರು ಸರ್.
ಮೈಸೂರಾ? ಏನು ಮಾಡ್ತೀಯಮ್ಮ?
ಸರ್, ನಾನು ಹೌಸ್ ವೈಫ್ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮ ಮಗ ಎಲ್ಲ ಕೆಲಸ ಮಾಡ್ತಾರೆ. ಮೊದ್ಲು ನಾನು ಗಂಡ ಹೆಂಡತಿ ಜಾಯಿಂಟ್ ಬಿಸ್ನೆಸ್ ಇತ್ತೆ.
ಓಕೆ.
ಬಟ್ ಈಗ 2013 ಅಂತ ಪೂಜಿತ ಸವಾಸ ಮಾಡ್ಬಿಟ್ಟು.
ಆ ಕೇಸು ಪೂಜಿತನಾ?
ಹಾ, ಪೂಜಿತ ಸರ್.
ಯಾರ ಪೂಜಿತ ಅಂದ್ರೆ ನನ್ನ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡಿದಲ್ಲ ಅವಳ?
ಹಾ ಹಾ.
ಹ್ಞೂ ಹಾಂ, ಆ ಆಯಮ್ಮನು ಮೈಸೂರಾ?
ಅವರು ಮೈಸೂರು ಸರ್.
ಹಾಂ, ಯಾವ ಅವರು? ನೀವು ರಾಜಸ್ಥಾನಿ ಸೇಟುನಾ?
ಹಾ, ನಾನು ರಾಜಸ್ಥಾನ ರಾಜ್ಪೂತ್ ಸರ್ ನಾನು.
ಓಕೆ, ರಾಜಸ್ಥಾನಿ ರಾಜ್ಪೂತಾ.
ಹಾ.
ಈ ಪೂಜಿತ ಹೆಂಗೆ ಗೊತ್ತಮ್ಮ ನಿಮಗೆ?
ಪೂಜಿತ ನಮ್ಗೆ ಗೊತ್ತಿಲ್ಲ ಸರ್. ನಮ್ ಗಂಡ ನಂಗೆ 2013ರಲ್ಲಿ.
ನಿಮ್ಮ ಗಂಡ ಹೆಸರೇನಮ್ಮ?
ರೂಪ್ ರಾಮು.
ಓಕೆ, ರೂಪರಾಮ್. ಏನು ಮಾಡ್ತಾರಮ್ಮ ಅವರು?
ಅವರು ಸರ್ ಹಿಂದೂಸ್ತಾನ್ ಲಿವರ್ದು ಬಿಸ್ನೆಸ್ ಮಾಡ್ತಾರೆ ಸರ್. ಇದು soap, shampoo, tea ಪುಡಿ, ಸಾಫ್ಟ್ ಡ್ರಿಂಕ್ ಅದು ಇರತ್ತಲ್ಲ Hindustan Lever item.
Okay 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 okay, ಡಿಸ್ಟ್ರಿಬ್ಯೂಟ್ರಾ?
ಹಾ, ಡಿಸ್ಟ್ರಿಬ್ಯೂಟರ್ ಸರ್.
ಹಾಂ, ಈ ಅಮ್ಮ ಹೆಂಗೆ ಪರಿಚಯ ಆಯಿತು?
ಸರ್, ಅವರು ಯಾವಾಗ ಪರಿಚಯ ಆಗಿತ್ತು ನಮ್ಗೆ ಗೊತ್ತಿಲ್ಲ.
ಹ್ಞೂ
2013ರಲ್ಲಿ ಗೊತ್ತಾಗಿದ್ದು. ಅವರು ನಮ್ ಗಂಡ ಮನೆ ಬರೋದೇ ಇಲ್ಲ, ಮೂರ್ ಮೂರ್ ದಿನ ಅಲ್ಲಿ ಹೋಗ್ತಾರೆ.
ಹ್ಞೂ
ಆಮೇಲೆ ಯಾರು ಹೇಳಿದ್ರು ಅವರು ಯಾವ್ದು ಹುಡುಗಿ ಜೊತೆ ಹೋಗ್ತಾರೆ, ಸುತ್ತಾಡ್ತಾರೆ ಅಂತ.
ಈ ಪೂಜಿತಾ ಮದುವೆ ಆಗಿದೆಯಾ?
ಪೂಜಿತಾ ಮೊದ್ಲು ಯಾರು ಗೌರವ್ ಅಂತ ಮದ್ವೆ ಆಗಿದ್ರು.
ಹ್ಞೂ
ಅದೇ ರೇಸ್ ಕೋರ್ಸ್ ಅಲ್ಲಿ ಇದು ಕುದುರೆ ಓಡಿಸ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತಾರೆ, ಜಾಕಿನ ಅದು.
ಹಾಂ, ಜಾಕಿ ಜಾಕಿ, ಹಾಂ
ಹಾ, ಅವ್ರ ಜೊತೆ ಮದ್ವೆ ಆಗಿದ್ರು 2009ರಲ್ಲಿ.
ಹಾಂ.
ನಮ್ ಗಂಡ ಸಿಕ್ಕದ ಮೇಲೆ ಅವರು ಇವು ಇದ್ರು. ಆ ಗೌರವ್ ನಾನು ಮಾತಾಡಿದ್ದು ಎಲ್ಲ ಸಿಕ್ಕಿ ಮೈಸೂರ್ ಬಂದಿದ್ರು.
ಅಲ್ಲ, ಪೂಜಿತಾ ಮೈಸೂರಲ್ಲಿ ಇದ್ದಿದ್ದಾ?
ಹಾ, ಮೈಸೂರಲ್ಲಿ, Mysore sir, Siddhartha layout ಮೈಸೂರಲ್ಲಿ.
Okay okay okay. ಹ್ಞೂ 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 ಹ್ಞೂ
ಹಾ. ಆಮೇಲೆ ನಮ್ಮ ಗಂಡನ್ ಈಗ ಒಂದ್ 2 ವರ್ಷ ಆಯ್ತು, ಯಾರೋ ಒಬ್ರು ಹೇಳ್ತಾ ಇದ್ದಾನೆ ಆ ಗೌರವ್ ಸತ್ತೋಗ್ಬಿಟ್ಟಿದ್ದಾರೆ ಅಂತ.
ಹಾಂ,
ಬಟ್ ಸತ್ತಿದಾರ ಬದುಕಿದಾರ ನಮ್ಗ್ ಗೊತ್ತಿಲ್ಲ.
Okay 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 okay.
ಆ ಗೌರವ್ ತಾಯಿ ಬೆಂಗಳೂರಲ್ಲಿ ಇದ್ದಾರೆ.
ಹಾಂ, ಅಲ್ಲ, ಈಕೆ ಪೂಜಿತಾ ದರ್ಶನ್ ಪ್ರೊಟೆಸ್ಟಲ್ಲಿ ನಮ್ಮ ಜೊತೆ ನಿಂತ್ಕೊಂಡು ವಿಡಿಯೋ ಮಾಡಿದ್ ನೋಡಿದ್ರ ನೀವು?
ಅವರು ತಾಯಿ. ಹಾ, ಅದೇ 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 ಸರ್, ಅವರೇ.
ಹ್ಞೂ ಹ್ಞೂ ಅದೇ ಡ್ರೆಸ್ ಮಾಡ್ಕೊಂಡು ಬಂದಿದ್ರು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ಹಾಂ, ಈಗ ನಾ ಅದೇ ನಿಮ್ಗೆ ಹೆಂಗೆ ಗೊತ್ತಾಯ್ತು ನಮ್ಮ ಬಗ್ಗೆ ಏನು ವಿಡಿಯೋ ಮಾಡಕ್ಕಿಲ್ಲ ಅಮ್ಮ?
ಹಾ. ಸರ್, ಅವರು ವಿಡಿಯೋ ಹಾಕಿದ್ರು, ವಾಟ್ಸಪ್ಗೆ ಹಾಕಿದ್ರು.
ಹಾಂ
ಆ ವಿಡಿಯೋ ಏನೇನಿರುತ್ತೆ ಎಲ್ಲ ವಾಟ್ಸಪ್ಗೆ ಮಾಡಿದ್ರು ವಿಡಿಯೋ. ಇದು ಸ್ಟೇಟಸ್ ಹಾಕ್ತಾರಲ್ಲ, ಅದಕ್ಕೆ ಸುಮಾರು ನಮ್ ಫ್ರೆಂಡು ನೋಡ್ಬಿಟ್ಟು ಇದು.
ಹಾಂ, ಕರೆಕ್ಟು. ಹಾಂ, ಅಲ್ಲ, ಈಗ ನಿಮ್ಮ ಹಸ್ಬೆಂಡ್ಗೂ ಪೂಜಿತಾಗೆ ನಮ್ಮ ಸಂಬಂಧ?
ಸರ್, ಅಕ್ರಮ ಆಗಿ ಇಟ್ಕೊಂಡಿದ್ದಾಳೆ. 12 ವರ್ಷ ಆಗ್ಬಿಟ್ಟಿದೆ ನಮ್ಗೆ. ಕೋರ್ಟು ಕೇಸು ಎಲ್ಲಾ ನಡೀತಾ ಇದ್ದಾನೆ ಸರ್.
ಯಾರು ನಿಮ್ಮ ಹಸ್ಬೆಂಡ್ನ ಮಾಡ್ಕೊಂಡಿದ್ದಾಳೆ ಅಮ್ಮ?
ಹಾ.
ಆ ಪೂಜಿತಾ?
ಹಾ.
ಅದೇ ಅದೇ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕಿರ ಅಮ್ಮನಾ?
ಹಾ.
Okay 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 okay. So ಏನು ಹೇಳ್ಬೇಕಮ್ಮ ಆ ಹೆಣ್ಮಗಳ ಬಗ್ಗೆ, ಏನು ಹೇಳ್ಬೇಕು ನೀವು?
ಸರ್, ಆ ಪೂಜಿತಾ ಒಂದು ಅವ್ರ ತಾಯಿ ತಂದೆ ಫುಲ್ ಫ್ರಾಡ್.
ಹಾಂ
ಫುಲ್ ಫ್ರಾಡ್. ಅವ್ರು ಯಾವ ಒಳ್ಳೆ ದುಡ್ಡು ಪಾರ್ಟಿ ಸಿಕ್ಕುತ್ತೆ ಅವ್ರು ಇಟ್ಕೊಳ್ಳೋದು, ಖಾಲಿ ಆದ್ಮೇಲೆ ಇನ್ನೊಬ್ರು ಪಾರ್ಟಿ ನೋಡೋದು.
ಹಾಂ ಹಾಂ ಹಾಂ.
ಅವ್ರ ಫುಲ್ ಫ್ಯಾಮಿಲಿ ಕೆಲ್ಸಾನೇ ಅದೇ, ಪ್ರಾಸಿಕ್ಯೂಷನ್ ಕೆಲ್ಸ.
ನಿಮಗೆ ಮಕ್ಕಳಿದ್ದಾರಾ?
ನಮ್ಗೆ ಎರಡ್ ಗಂಡು ಮಕ್ಳು ಇದಾರೆ ಸರ್. ನೋಡಿ, ಈ ವಾಟ್ಸಪ್ DP ಇಲ್ಲಿ ನಂಬರ್ ಅಲ್ಲಿ ಅದೇ ಇದೆ, ನಮ್ಗೆ ಎರಡ್ ಮಕ್ಳು.
ಹಾಂ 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 ಹಾಂ. ಆ ಮಕ್ಕಳು ಕೇಳಲ್ವಾ ನಿಮ್ಮ ತಂದೆ, ಅವ್ರ ತಂದೆನಾ?
ಸರ್, ಕೇಳೋದು ಮಾಡೋದು ಎಲ್ಲ ಆಗೋಯ್ತು, ಆಗ ಮೀರಿ ಆಗೋಯ್ತು.
ಹಾಂ ಹಾಂ
ನಮ್ ಗಂಡ ಮಾತ್ ಕೇಳ್ತಾ ಇಲ್ಲ, ನಿಮ್ಗೆ ಅವರೇ ಬೇಕು ಅಂತ ಉಲ್ಟಾ ನಮ್ ಮೇಲೆ ಆ ಪೂಜಿತಾ ಅವ್ರ ತಾಯಿ ಅವರು ನಮ್ ಗಂಡ ನಮ್ ಗಂಡನ್ ಫ್ಯಾಮಿಲಿ ನಮ್ ಮೇಲೆ ಸುಮಾರು ಕೇಸು ಹಾಕಿದ್ರು.
ಹಾಂ. ಹ್ಞೂ.
ಒಂದು 15 ಕೇಸ್ ಹಾಕಿದ್ರು ಸರ್.
ಆ ಪೂಜಿತಾ ಮೇಲೆ ನೀವು ಕೇಸ್ ಕೊಟ್ಟಿಲ್ವಾ?
ಸರ್, ಕೊಟ್ಟಿದ್ದೆ ಕೇಸು.
ಹಾಂ
498 ಕೇಸ್ ಜೊತೆ ಸೇರ್ಸಿದ್ದೆ ನಾನು ಅವ್ರಿಗೆ.
ಹಾಂ.
ಅವಾಗ ಅವ್ರ ನಮ್ ಗಂಡ ಸಿಕ್ಕಾಪಟ್ಟೆ ಇದು ದುಡ್ಡು ಬಿಸ್ನೆಸ್ ಎಲ್ಲ ಅವರೇ ತಗೊಂಡ್ ಹೊರ್ಟೋಗ್ಬಿಟ್ಟಿದ್ರು ಫ್ರಾಡ್ ಮಾಡ್ಕೊಂಡು ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಏನು ಬೀದಿ ಹಾಕ್ಬಿಟ್ಟು ಹೋಗಿದ್ರು ಅವರು. ದುಡ್ಡು ಪವರ್ ಸಿಕ್ಕಾಪಟ್ಟೆ ಇತ್ತು, ನಮ್ಗೆ ಫುಲ್ ಬೀದಿ ಹಾಕ್ಬಿಟ್ಟಿದ್ರು.
ಅಲ್ಲ, ಪೂಜಿತಾ ನೋಡಿದ್ರೆ ನನ್ನ ಬಗ್ಗೆ ಮಾತಾಡ್ತಾಳೆ, ನೀವು ನೋಡಿದ್ರೆ ಹೆಂಗೆ ಹೇಳ್ತಾ ಇದ್ದೀರಾ?
ಏನ್ ಮಾತಾಡ್ತಾರೆ ಸರ್ ನಿಮ್ ಬಗ್ಗೆ?
ಅದೇ ಏನೋ ವಿಡಿಯೋ ಏನೋ ಹಾಕಿದ್ರಲ್ಲ, ಏನೋ ನಮ್ಮ ಬಗ್ಗೆ ಏನೋ ಮಾತಾಡಿದ್ರಲ್ಲ ಅಂತ ನೀವು ಹೇಳಿದ್ರಲ್ಲ ಈಗ. ಹ್ಞೂ
ಹಾ ಸರ್, ಆ ವಿಡಿಯೋ ಕಳ್ಸಿದೀವಿ ನೀವು ಸರ್ ನೋಡಿ.
ಹ್ಞೂ. ಏನು ಹೇಳ್ತಲ್ಲಮ್ಮ ವಿಡಿಯೋದಲ್ಲಿ?
ಆ 3 ವಿಡಿಯೋ ಇದೆ ಸರ್, ನೀವು ನೋಡಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ.
ಆ 3 ವಿಡಿಯೋ ನಿಮ್ಗೆ ವಾಟ್ಸಪ್ಗೆ ನಾನು ಕಳ್ಸಿದೀವಿ ಅದೇ ನಂಬರ್ಗೆ.
ಆಯ್ತಮ್ಮ ಆಯ್ತಮ್ಮ. ಏನು ಈ ಹೆಣ್ಮಗಳ್ದು ಇದೇ ಕೆಲಸ ನಂಗಾರೆ?
ಹಾ, ಅವ್ರಿಗೆ ಅದೇ ಕೆಲ್ಸ ಅವ್ರಿಗೆ.
ಅದ ದರ್ಶನ್ ಪರವಾಗಿ ಏನೋ ಮಾತಾಡ್ತಾ ಇದ್ಲು.
ಸರ್. ಅವ್ರಿಗೆ ಅದೇ ಮಾತಾಡ್ತಾರೆ, ಅವ್ರಿಗೇನು ಪಬ್ಲಿಸಿಟಿ ಇಲ್ಲಿ ಚೆನ್ನಾಗಿರುತ್ತೆ, ಬಟ್ ಅವ್ರಿಗೆ ಬಂಡವಾಳ ಜನಾಂಗೆ ಅವ್ರು ಗೊತ್ತಾಗಿಲ್ಲ.
ಹ್ಞೂ.
ನಾನು 2-3 ಸತಿ ಟಿವಿಲಿ ಕೊಟ್ಟಿದ್ದೀವಿ.
ಟಿವಿಲೆಲ್ಲ ಕೊಟ್ಟಿದ್ದೀರಾ ನೀವು?
ಹಾ, ಮೊದ್ಲು 2014ರಲ್ಲಿ ಟಿವಿಲಿ ಕೊಟ್ಟಿದೆ.
ಆ ವಿಡಿಯೋ ಇದೆ, ಕಳಿಸಿ ನನಗೆ.
ಬಟ್ ಆ ಟಿವಿ ಅವ್ರದ್ದು ವಿಡಿಯೋ ನಾನು ತಗೊಂಡಿಲ್ಲ ಸರ್.
ಹಂಗೆ ಒಂದು ಕೆಲಸ ಮಾಡಿ, ನಿಮ್ಮ ಹುಡುಗನ್ಗೆ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿ ನನಗೆ ವಾಟ್ಸಪ್ಗೆ.
ಹಾ, ಯಾವ ವಿಡಿಯೋ ಸರ್?
ಅಲ್ಲ, ನೀವೇ ವಿಡಿಯೋ ಮಾಡಿ, ಓಕೆ?
ನಮ್ದು
ಹಾಂ, ಈ ಥರ ನಮ್ಮ ಗಂಡನ ಮಾಡ್ಕೊಂಡಿದ್ದೆ ಅಂತೇಳಿ ವಿಡಿಯೋ ಮಾಡಕ್ಕೆ ಕಳಿಸಿ ನನಗೆ.
ಸರ್, ನಮ್ಗೆ ಪಬ್ಲಿಸಿಟಿ ಬೇಡ, ನಾನ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ನಮ್ಗೆ ಎಫೆಕ್ಟ್ ಆಗುತ್ತೆ.
ಹಾಂ, ಸರಿಯಮ್ಮ, ಸರಿ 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 ಸರಿ.
ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ಬೇಕು? ಕೇಸ್ದು ಇದು ಪ್ರತಿಯೊಂದು ಅವ್ರದ್ದು ಫೋಟೋ, ನಮ್ದು ಕೇಸು ಕಂಪ್ಲೇಟು,
ಹ್ಞೂ. ಸ್ವಲ್ಪ ಕಳ್ಸಮ್ಮ, ಅದೆಲ್ಲ ವಾಟ್ಸಪ್ ಕಳ್ಸಮ್ಮ.
ನಿಂಗೆ ಏನ್ ಎಲ್ಲಾ ಪ್ರೂಫ್ ಕೊಡ್ತೀವಿ.
ಹಾಂ ಹಾಂ.
ಆಮೇಲೆ ನಂಗೆ ಬೆಂಗಳೂರಲ್ಲಿ ನಮ್ ಗಂಡ ಹೈಕೋರ್ಟ್ ಇದು ಕೇಸ್ ಹಾಕಿದ್ದಾರೆ ಡೈವರ್ಸ್, ಅಲ್ಲಿ ಮೈಸೂರಲ್ಲಿ ಹಾಕಿದ್ರು, ಅದು ನಮ್ ಪರವ ಆಗೋಯ್ತು.
ಹ್ಞೂ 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 ಹ್ಞೂ
ಈಗ ಅವರು ಹೈಕೋರ್ಟ್ ಅಪೀಲ್ಗೆ ಹೋಗಿದ್ದಾರೆ.
ಹ್ಞೂ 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 ಹ್ಞೂ.
ಅದು ನಾವೇ ಒಂದ್ಸತಿ ಬರುವಾಗ.
ಹಂಗಾರೆ ಈ ಪೂಜಿತಾ ಹೆಣ್ಮಗಳು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ಅವರು ಇಲ್ಲಿ ಸರಿ ಇದೆ ಸರ್.
ಹ್ಞೂ
ಆ ಮೈಸೂರಲ್ಲಿ ಯಾವ ಸ್ಟೇಷನ್ ಅಲ್ಲಿ ಕೇಳ್ಕೊಳ್ಳಿ ನಮ್ ಕೇಸ್ ಬಗ್ಗೆ, ಅವರೇ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಷ್ಟು ಫೇಮಸ್ ಆಯಮ್ಮ?
ಫುಲ್ ಮೈಸೂರಲ್ಲಿ ಫುಲ್ಲು.
ಹ್ಞೂ.
ನಮ್ಗೆ ಅಲ್ಲಿ ನಜರ್ಬಾದಲ್ಲಿ ಮೊದ್ಲು ಇನ್ಸ್ಪೆಕ್ಟರ್ ಇದು ಪೋವಯ್ಯ ಅಂತ ಅವ್ರ ನಂಬರ್ ಕೊಡ್ತೀವಿ, ಬೇಕಾದ್ರೆ ನೀವು ಮಾತಾಡಿ.
ಒಂಚೂರು ನಂಬರ್ ಕೊಡಮ್ಮ.
ಈಗ ಕ್ರೈಮ್ ಅಲ್ಲಿ ಇದ್ದಾರೆ.
ಒಂಚೂರು ನಾನು ನಂಬರ್ ಕೊಡಮ್ಮ.
ಪೂವಯ್ಯ ಅವ್ರ ಸರ್ದಾ?
ಹ್ಞೂನಮ್ಮ.
ಹಾ, ಅವ್ರ ನಂಬರ್ ಕಳಿಸ್ತೀವಿ ಸರ್. ಅವ್ರು ನಮಗೆ ಎಷ್ಟು ಕೇಸ್ ಇದೆ, ಮಹಿಳಾ ಸ್ಟೇಷನ್ಗೂ ಇದೆ ಆ ಕೇಸ್ 498 ನಡೀತಾ ಇದ್ದಾನೆ
ಆಯ್ತಾಯ್ತಮ್ಮ. ಅಲ್ಲ, ನೀವು ಆ ಪೂಜಿತನ ಕೇಳಿಲ್ವಾ, ನಮ್ಮ ಹಸ್ಬೆಂಡನ್ನ ಯಾಕೆ ಈ ಥರ ಮಾಡಿದಂತ ಕೇಳಿಲ್ವಾ ನೀವು?
ಸರ್. ಕೇಳೋದು ಕೋರ್ಟು ಎಲ್ಲ ಆಗೋಯ್ತು ಸರ್.
ಅಲ್ಲ, ಈ ಅಮ್ಮ ನೋಡಿದ್ರೆ ದರ್ಶನ್ ಪರವಾಗಿ ಹೋರಾಟ ಮಾಡ್ತಾಳೆ.
ಅವರು ಫ್ರಾಡ್, ಅವ್ರ ತಾಯಿಯವರು ಎಲ್ಲ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್.
ಹಾ. ಆಮೇಲೆ ಅದು ಯಾರ್ದೋ ಒಂದು ಅನ್ಲೀಗಲ್ ಮಗು ಬೇರೆ ಇಟ್ಕೊಂಡಿದ್ದಾರೆ, ಹೆಣ್ಣು ಮಗು.
ಹಾ, ಇಲ್ಲಿಗಲ್ವ?
ಅನ್ಲೀಗಲ್ ಅದು ಯಾರ್ದು ಗೊತ್ತಿಲ್ಲ ನಮ್ಗೆ.
ಹೌದಾ?
ಹಾ. ಹೆಣ್ಣು ಮಗು ಇಟ್ಕೊಂಡಿದ್ದಾಳೆ.
ಆ ಹೆಣ್ಮಗುದು ಫೋಟೋ ಇದೆಯಾ?
ಹಾ, ಇದೆ ಸರ್.
ಒಂಚೂರು ಕಳಿಸಿ ಅಮ್ಮ, ಒಂಚೂರು. ಎಷ್ಟು ವರ್ಷ ಮಗು ಅದಕ್ಕೆ?
ಈಗ 6 ವರ್ಷ ಆಗಿದೆ ಸರ್.
ಅಲ್ಲ, ಆ ಮಗು ಪೂಜಿತದಲ್ಲ?
ಪೂಜಿತಂದು ಅಲ್ಲ ಸರ್, ಯಾರ್ದೋ ಒಂದ್ ಬೇರೆ ಹುಡುಗಿದಾರೆ ಗಾನ್ವಿಯಿಂದ.
ಹಾ
ಆ ಗಾನ್ವಿ ಯಾವ್ದು ಬೆಂಗಳೂರಲ್ಲಿ ಕಮಲ ನರ್ಸಿಂಗ್ ಹೋಮ್ ಅಲ್ಲಿ ಕೆಲಸ ಮಾಡ್ತಾರೆ.
ಹಾ
ಮಡಿಕೇರಿ ಅವರು, ಕೂರ್ಗು ಹುಡುಗಿ.
ಹಾ.
ಅವ್ರ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.